Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಎಲ್ಲರಿಗೂ ಕೂಡ ಉಪಯೋಗವಾಗುವಂತಹ ಟಿಪ್ಸನ್ನು ತಗೊಬಂದಿದ್ದೀನಿ. ಬಟ್ಟೆ ನೀಟಾಗಿ ಕ್ಲೀನ್ ಆಗಬೇಕು ಅಂದರೆ ನೀವು ಈ ವಿಡಿಯೋನ ಪೂರ್ತಿ ನೋಡಲೇಬೇಕು. ನೋಡಿ, ವಾಷಿಂಗ್ ಮಿಷಿನ್ ಬಳಸುವಾಗ ನಮಗೆ ಹಗುರ ಆಗಲಿ ಅಂತ ಹೇಳಿ ನಾವು ವಾಷಿಂಗ್ ಮಿಷಿನ್ ಬಳಸ್ತೀವಿ. ಬಟ್ ಏನಾಗುತ್ತೆ, ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದಾಗ ಕೊಳೆನೇ ಹೋಗೋದಿಲ್ಲ ಅನ್ನೋರು ಈ ವಿಡಿಯೋನ ನೋಡಲೇಬೇಕು. ಕೊಳೆನ ನೀಟಾಗಿ ತೆಗಿಬೋದು, ಹಾಗೆಯೇ ವಾಷಿಂಗ್ ಮಿಷಿನನ್ನು ತುಂಬ ವರ್ಷಗಳವರೆಗೂ ಕೂಡ ನೀಟಾಗಿ ಇಟ್ಕೋಬೋದು. ಹೇಗಪ್ಪ ಅಂದರೆ ನೋಡಿ, ನಾನು ತಿಳಿಸ್ಕೊಡ್ತಿರೋ ಟಿಪ್ಸನ್ನು ಫಾಲೋ ಮಾಡಿ. ಫಸ್ಟ್ನೇದಾಗಿ ನೀವು ಹೇಗೆ ಬೇಕಂದರೆ ಹಾಗೆ ಇಟ್ಕೊಳ್ಳೋ ಹಾಗೆ ಇಲ್ಲ. ನೋಡಿ, ನಾನು ವಾಷಿಂಗ್ ಮಿಷಿನನ್ನು ಫಸ್ಟು ತೆಗೆದ ತಕ್ಷಣ ಅದರ ಮೇಲ್ಗಡೆ ಇರುವಂಥ ಕವರನ್ನು ನೀಟಾಗಿ ನಾನು ಮಡಚಿ ಇಟ್ಟೆ. ನೀವು ಹೇಗೆ ಬೇಕೇ ಹಾಗೆ ಇಡಬೇಡಿ, ಅದು ನೋಡಲಿಕ್ಕೂ ಕೂಡ ಚೆನ್ನಾಗಿ ಕಾಣೋದಿಲ್ಲ. ಹಾಗೆಯೇ ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ನಾವು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕುವಾಗ ನೋಡಿ ಈ ರೀತಿ ಇರುತ್ತಲ್ವ, ನಾನಿಲ್ಲಿ ತಿಳಿಸ್ಕೊಡ್ತಾ ಇರೋದು ಫ್ರಂಟ್ ಲೋಡಿನ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹೇಗೆ ಕ್ಲೀನ್ ಆಗಬೇಕು ಅಂತ ಹೇಳಿ. ನೋಡಿ, ನಾನಿಲ್ಲಿ ತಿಳಿಸ್ಕೊಡ್ತೀನಿ, ನೀವು ಯಾವುದೇ ಆಗಿರ್ಬೋದು, IFB ಆಗಿರ್ಬೋದು, LG ಆಗಿರ್ಬೋದು, ಸ್ಯಾಮ್ಸಂಗ್ ಆಗಿರ್ಬೋದು, ಯಾವುದೇ ಕಂಪ್ನಿಯ ವಾಷಿಂಗ್ ಮಿಷಿನ್ ಇರಲಿ, ಈ ನಾನೀಗ ತಿಳಿಸ್ಕೊಡ್ತಿರುವಂತಹ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ತುಂಬ ನೀಟಾಗಿ ನಿಮ್ಮ ಬಟ್ಟೆಗಳು ಕ್ಲೀನ್ ಆಗುತ್ತೆ. ಏನಪ್ಪ ಅಂದರೆ ನೋಡಿ, ಫಸ್ಟು ಒಳಗಡೆ ಇರುವಂತಹ ಈ ಡ್ರಮ್ ಇದೆಯಲ್ಲ, ಈ ಡ್ರಮ್ನಲ್ಲಿ ಬಟ್ಟೆನ ನಾವು ಎಷ್ಟು ಹಾಕಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ನೀವು ನೋಡ್ತಿರ್ಬೋದು ಇಲ್ಲಿ ಒಳಗಡೆ ನೋಡಿ ಈ ರೀತಿ ಇದೆ ಅಲ್ವಾ, ಹೀಗೆ ಕೊಟ್ಟಿರ್ತಾರಲ್ವಾ, ಇಲ್ಲಿ 3:1 ನೋಡಿ, ಮೂರು ಭಾಗವಾಗಿ ಇದು ಹೀಗೆ ಪಾರ್ಟಾಗಿ ಇದೆ. ಹೀಗೆ ಮೂರು ಭಾಗವಾಗಿ ಪಾರ್ಟ್ ಆಗಿದೆಯಲ್ವಾ, ನೀವೇನು ಮಾಡಬೇಕು, ಬಟ್ಟೆಗಳನ್ನು ಯಾವತ್ತಿಗೂ ಫುಲ್ ಪಾರ್ಟ್ ಅದು ತುಂಬ ಹಾಗೆ ಹಾಕಬಾರ್ದು. ಇದರಲ್ಲಿ ಹಾಫ್ ಅಥವಾ ಮುಕ್ಕಾಲು ಭಾಗ ಮಾತ್ರ ಬಟ್ಟೆನ ಹಾಕಬೇಕು. ಅದರ ಮುಂದಿಂದು ಅದು ರೊಟೇಟ್ ಆಗಲಿಕ್ಕೆ ನಿಮ್ಮ ಜಾಗನ ಹಾಗೆ ಬಿಡಬೇಕು. ಬಟ್ಟೆ ರೊಟೇಟ್ ಆಗಲಿಲ್ಲ ಅಂದರೆ ಬಟ್ಟೆ ನಿಜವಾಗ್ಲೂ ಕ್ಲೀನ್ ಆಗೋದೇ ಇಲ್ಲ. ಏ ಜಾಗ ಇದೆಯಪ್ಪ ಅಂತ ಹೇಳಿ ಅದು ತಂದು ಹಾಕೋದು, ಇದನ್ನು ತಂದು ಹಾಕೋದು, ಇಲ್ಲ 2 ದಿನಕ್ಕೆ ಬೇಡ 4 ದಿನಕ್ಕೆ ತೊಳೆಯೋಣ, ಇನ್ನೂ ಜಾಗ ಇದೆ ಅಂತ ಹೇಳಿ ನೀವು ಹಾಗೆ ಇಟ್ಟರೆ ಅಂದ್ಕೊಳ್ಳಿ, ನಿಮ್ಮ ಬಟ್ಟೆ ಕ್ಲೀನ್ ಆಗೋದೇ ಇಲ್ಲ. ಸೊ ನಾನೇನು ಹೇಳ್ತಿದ್ದೀನಲ್ಲ ನೋಡಿ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಅಷ್ಟೇ ಬಟ್ಟೆಗಳನ್ನು ಹಾಕಿ. ನೋಡಿ, ಈಗ 8 kgಯ ವಾಷಿಂಗ್ ಮಿಷಿನ್ ಇದು. ಈ 8 kgಯ ವಾಷಿಂಗ್ ಮಿಷಿನಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದು ನಿಮಗೆ 7 ಜೊತೆ ನೀವು ಪ್ಯಾಂಟ್ ಶರ್ಟನ್ನು ಹಾಕ್ಬೋದು. ಅಷ್ಟು ಹಾಕಿದರೆ ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಬಟ್ ಜಾಸ್ತಿ ಹಾಕಿದರೆ ಅಂದ್ಕೊಳ್ಳಿ, 1 kgಯಷ್ಟು ನೀವು ಕಮ್ಮಿನೇ ಹಾಕಬೇಕು, ಆಯಿತಾ? ಜಾಸ್ತಿ ಹಾಕಿದರೆ ಅಂದ್ಕೊಳ್ಳಿ ಸ್ವಲ್ಪ ಕೂಡ ಕ್ಲೀನ್ ಆಗೋದಿಲ್ಲ. ಮೊದಲನೇ ಟಿಪ್ಪನ್ನು ನೀವು ಆಲ್ರೆಡಿ ಇವಾಗ ತಿಳ್ಕೊಂಡಿದ್ರಿ, ಬಟ್ಟೆನ ಅರ್ಧ ಭಾಗದಷ್ಟು ಮಾತ್ರ ಹಾಕಬೇಕು ಅಥವಾ ಮುಕ್ಕಾಲು ಭಾಗದಷ್ಟು ಹಾಕಿದರೆ ನಡೆಯುತ್ತೆ. ಬಟ್ ನೀವು ಫುಲ್ ಅದನ್ನು ತುಂಬಿಸ್ಲಿಕ್ಕೆ ಹೋಗಬೇಡಿ.
ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ ನೋಡಿ, ಬಟ್ಟೆ ಪ್ರತಿ ವಾಶ್ ಆದಮೇಲೂ ಕೂಡ ಪ್ರತಿ ಸರಿ ನೀವು ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡಿ ಆದಮೇಲೆ ನಾನೇನೀಗ ಒರೆಸ್ತಿದ್ದೀನಲ್ಲ, ಒಂದು ಡ್ರೈ ಕ್ಲಾತನ್ನು ತೊಗೊಂಡ್ಬಿಟ್ಟು, ಒಂದು ಒಣಗಿರುವಂತಹ ಬಟ್ಟೆನ ತೊಗೊಂಡ್ಬಿಟ್ಟು ಈ ಬೆಲ್ಟ್ ಇದೆಯಲ್ಲ, ನೀವು ಹೊರಗಡೆ ನೀವೇನು ಇಲ್ಲಿ ಕೈ ಇಟ್ಟಿದ್ದೀನಲ್ವ ಈಗ, ಅಲ್ಲಿ ಈ ರಬ್ಬರ್ ಥರ ಬೆಲ್ಟ್ ಇರುತ್ತೆ, ಅದನ್ನು ನೀವು ಬಟ್ಟೆಯಿಂದ ನೀಟಾಗಿ ಹೀಗೆ ಒರೆಸ್ಕೋಬೇಕು. ಇದರಿಂದ ನಿಮಗೆ ಬಟ್ಟೆ ಕ್ಲೀನ್ ಆಗಿಬಿಡುತ್ತೆ. ಏನಂದರೆ ಎಲ್ಲ ಕೊಳೆ ಎಲ್ಲ ಸೇರಿಕೊಂಡು ಅಲ್ಲಿ ಕೂತಿರುತ್ತೆ, ಹಾಗೆ ನೀರೆಲ್ಲ ಕುಂತು ಕುಂತು ಅಲ್ಲಿ ಗಲೀಜಾಗ್ಬಿಡುತ್ತೆ, ಹಾಗೆ ಫಂಗಸ್ ಥರ ಆಗುತ್ತೆ. ಸೊ ನೀವೇನು ಮಾಡಬೇಕು, ನೀಟಾಗಿ ಅದನ್ನು ಈ ರಬ್ಬರನ್ನು ಹೀಗೆ ಎಳ್ಕೊಂಡ್ಬಿಟ್ಟು, ನಾನು ತೋರಿಸ್ತಾ ಇದ್ದೀನಲ್ಲ ಈ ರೀತಿ ಎಳ್ಕೊಂಡ್ಬಿಟ್ಟು ಹೀಗೆ ಬಟ್ಟೆನ ತೊಗೊಂಡು ಪೂರ್ತಿ ಆ ಬೆಲ್ಟನ್ನು ನೀವು ಒರೆಸ್ಕೊಳ್ಬೇಕಾಗುತ್ತೆ. ಈ ರೀತಿ ನೀವು ಪ್ರತಿ ವಾಶಿಗೂ ಮಾಡಬೇಕು, ಹಾಗೆ ಇಡೋದಲ್ಲ. ನೋಡಿ, ಈ ರೀತಿ ಪ್ರತಿ ವಾಶಿಗೂ ವಾಶ್ ಆದಮೇಲೆ ಹೀಗೆ ಬೆಲ್ಟನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅದು ಸೆಕೆಂಡ್ ಟಿಪ್ಪು. ಥರ್ಡ್ ಟಿಪ್ ಏನಪ್ಪ ಅಂದರೆ ನೋಡಿ, ಬಟ್ಟೆ ವಾಶ್ ಆದ ನಂತರ ಈ ಡೋರನ್ನು ಯಾವುದೇ ಕಾರಣಕ್ಕೂ ತಕ್ಷಣಕ್ಕೆ ಮುಚ್ಚಲಿಕ್ಕೆ ಹೋಗಬೇಡಿ. ಅದು ಅರ್ಧದಿಂದ ಒಂದು ತಾಸು ಹೀಗೆ ಓಪನ್ ಆಗೇ ಇರಲಿ. ಒಳಗಡೆ ಇರುವಂತಹ ಮಾಯಿಶ್ಚರ್ ಎಲ್ಲ ಹೊರಗೆ ಹೋಗಬೇಕು. ಹಾಗಾಗಿ ನೀವು ಬಟ್ಟೆ ವಾಶ್ ಆದಮೇಲೆ ಅದನ್ನು ಎಲ್ಲ ಬಟ್ಟೆ ನೀವು ತೆಕ್ಕೊಂಡಾದಮೇಲೆ ಆಯಿತು, ಬಟ್ಟೆ ಎಲ್ಲ ತೆಗೆದಿಟ್ಟಾಯಿತು, ಒಣಗ್ಸೋಕ್ಕೆ ಹಾಕಿಟ್ಟಾಯಿತು ಅಂತ ಹೇಳಿ ಇದನ್ನು ಮುಚ್ಚಿ ಕ್ಲೋಸ್ ಮಾಡಿ ಇಡಬೇಡಿ. ಇದರಿಂದ ವಾಷಿಂಗ್ ಮಿಷಿನ್ ಹಾಳಾಗುತ್ತೆ. ಹಾಗೆಯೇ ನೋಡಿ, ವಾಸನೆ ಬರುತ್ತೆ, ಒಂಥರ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಒಳಗಡೆ ಮಾಯಿಶ್ಚರ್ ಎಲ್ಲ ಹೋಗಲಿಕ್ಕೆ ನೀವು ಡೋರನ್ನು ಓಪನ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕಾಗತ್ತೆ. ಅದು ಥರ್ಡ್ ಟಿಪ್. ಫೋರ್ತ್ ಟಿಪ್ ಏನಪ್ಪ ಅಂದರೆ ನೋಡಿ, ಇಲ್ಲಿ ನಾವು ಸೋಪಿನ ಪುಡಿ ಅಥವಾ ಈ ಲಿಕ್ವಿಡ್ ಇರುತ್ತಲ್ವ, ಅದನ್ನು ನಾವಿಲ್ಲಿ ಹಾಕ್ತೀವಲ್ವ, ಇದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಗೊತ್ತಿರಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಕಡೆ ಸೋಪಿನ ಪುಡಿ, ಹಾಗೆಯೇ ಒಂದು ಕಡೆ ಸೋಪ್ ಪೌಡರು, ಹಾಗೆಯೇ ಘಮಘಮಿಸುವ ಲಿಕ್ವಿಡು, ಈ ಸಾಫ್ಟ್ ಟಚ್ ಈ ಥರ ಇರುತ್ತಲ್ವ, ಅದನ್ನು ನಾವು ಹಾಕಲಿಕ್ಕೆ ಇಲ್ಲಿ ಕೊಟ್ಟಿರ್ತಾರೆ. ನೋಡಿ, ಯಾವುದನ್ನು ಎಲ್ಲಿ ಹಾಕಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ನೋಡಿ, ಇಲ್ಲಿ ನಾನೇನು ಕೈ ತೋರಿಸ್ತಿದ್ದೀನಲ್ಲ, ಇಲ್ಲಿ ಲಿಕ್ವಿಡನ್ನು ಹಾಕಬೇಕಾಗತ್ತೆ. ನಂತರ ಇಲ್ಲಿ ಸೋಪ್ ಪುಡಿನ ಹಾಕ್ತಾರೆ. ಹಾಗೆಯೇ ಮಿಡಲ್ನಲ್ಲಿ ಅದು ಫ್ರೇಗ್ರೆನ್ಸಿಗೆ ನಾವು ಒಂದು ಸಾಫ್ಟ್ ಟಚ್ಚು ಈ ಥರ ಹಾಕಬಹುದು. ಬಟ್ ಇವುಗಳನ್ನು ಕೂಡ ನೀವು ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಕ್ಲೀನ್ ಮಾಡ್ದೇ ಹಾಗೇ ಪ್ರತಿ ಸರಿನೂ ಅದರಲ್ಲೇ ಪುಡಿ ಹಾಕೋದು, ಅದರಲ್ಲೇ ನೀವು ಆ ಲಿಕ್ವಿಡನ್ನು ಹಾಕೋದು ಮಾಡ್ತಾಯಿದ್ರೆ ಅದೆಲ್ಲ ಒಂಥರ ವಾಸನೆ ಆಗಿಬಿಟ್ಟು ಬಟ್ಟೆಗಳು ಕ್ಲೀನ್ ಆಗೋದಿಲ್ಲ. ಈ ಬಟ್ಟೆಗಳ ಮೇಲೆ ವೈಟ್ ವೈಟ್ ವಾಶ್ ಆದಮೇಲೂ ಕೂಡ ವೈಟ್ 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 ಅಂತ ಪುಡಿ ಪುಡಿ ಥರ ಇರುತ್ತೆ ನೋಡಿ, ಅದು ಇದರಿಂದನೇ. ಸೊ ನೀವೇನು ಮಾಡಿ, ಈ ಸೋಪ್ ಪೌಡರು ಹಾಗೆ ಲಿಕ್ವಿಡನ್ನು ಹಾಕುವಂತಹ ಈ ಟ್ರೇನು ಕೂಡ ನೀವು ನೀಟಾಗಿ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ ಇವಾಗ. ನೋಡಿ, ಶೋರೂಮ್ನವರು ಯಾವುದೇ ಕಾರಣಕ್ಕೂ ನೀವು ಸೋಪ್ ಪುಡಿನ ಬಳಸಲೇಬಾರ್ದು, ಲಿಕ್ವಿಡನ್ನು ಹಾಕಬೇಕು ಅಂತಾರೆ. ಅದು ಏನಕ್ಕೆ ಅಂತ ಹೇಳಿ ಕೂಡ ನೀವು ತಿಳ್ಕೊಬೇಕು. ಏನಕ್ಕೆ ಅಂದರೆ ಸೋಪಿನ ಪುಡಿ ಇರುತ್ತಲ್ಲ, ಅದು ಅಲ್ಲಲ್ಲೇ ಕುತ್ಕೊಂಡ್ಬಿಟ್ಟು ನೀಟಾಗಿ ಅದು ಕರಗೋದಿಲ್ಲ. ಅದು ಅಲ್ಲಲ್ಲೇ ಕುತ್ಕೊಂಡ್ಬಿಟ್ಟು ಅದೇನಾಗುತ್ತೆ, ಹಾಗೆ ಅದು ಒಂಥರ ಪೂರ್ತಿ ಗಲೀಜಾಗುತ್ತೆ, ಸ್ಮೆಲ್ ಬರುತ್ತೆ. ಪೂರ್ತಿ ಲಿಕ್ವಿಡ್ ಆದರೆ ನೀರು ಜೊತೆಗೆ ಅದು ಬೆರ್ಕೊಂಡು ಫುಲ್ ನೀಟಾಗಿ ಹೋಗ್ಬಿಡುತ್ತೆ. ಆದ ಕಾರಣ ಸೋಪಿನ ಪುಡಿನ ಹಾಕಬೇಡಿ ಅಂತ ಹೇಳ್ತಾರೆ. ಹಾಗೆಯೇ ಸೋಪಿನ ಪುಡಿ ಬಳಸಿದರೆ ಬಟ್ಟೆಗಳೆಲ್ಲ ವೈಟ್ ವೈಟ್ ಆಗುತ್ತೆ. ಬೇಕಾದರೆ ನೀವು ಒಂದ್ಸರಿ ಗಮನಿಸ್ಬೋದು. ಪೂರ್ತಿ ನೀಟಾಗಿ ಅದನ್ನು ಕರಗಿಸ್ಬಿಟ್ಟು ನೀವು ಹಾಕ್ಬೋದು. ನೋಡಿ, ಈಗ ಈ ಟ್ರೇನ ತೆಗೆದೆ, ಟ್ರೇನ ಹೇಗೆ ತೆಗೆದೆ ಅನ್ನೋದನ್ನು ಕೂಡ ನೀವು ನೋಡ್ಕೊಳ್ಬೇಕಾಗತ್ತೆ. ನೋಡಿ, ಮಿಡಲಲ್ಲಿ ಇದೆಯಲ್ಲ, ಆ ಮಿಡಲ್ನಲ್ಲಿ ಪ್ರೆಸ್ ಅಂತ ಒಂದು ಬಟನ್ ಇದೆ. ಅದನ್ನು ನೀವು ಪ್ರೆಸ್ ಮಾಡಿಬಿಟ್ಟು ಅದನ್ನು ರಿಮೂವ್ ಮಾಡಬೇಕು. ಹಾಗೆಯೇ ಇದನ್ನು ಕೂಡ ನೀವು ಹೀಗೆ ಕೈ ಹಿಡ್ಕೊಂಡು ಓಪನ್ ಮಾಡಬಹುದು. ನೋಡಿ, ಈ ರೀತಿ ನೀವು ಇದನ್ನು ಓಪನ್ ಮಾಡಿಕೊಂಡು ವಾಶ್ ಮಾಡ್ಕೋಬೋದು. ಹಾಗೆ ಅಲ್ಲಿ ಒಳಗಡೆನೂ ಕೂಡ ಏನಾದ್ರು ಸೋಪ್ ಪುಡಿ ಇದೆಯಾ ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ಅದನ್ನು ಕೂಡ ನೀವು ಒಂದು ಬಟ್ಟೆನ ತೊಗೊಂಡ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಳ್ಬೇಕಾಗತ್ತೆ. ಇದನ್ನು ನೀವು ಒಂದು 3 ವಾಶ್ ಆದಮೇಲೆ ಅಥವಾ 4 ವಾಶ್ ಆದಮೇಲೆ ನೀವು ತೆಗೆದುಬಿಟ್ಟು ಇದನ್ನು ವಾರಕ್ಕೆ ಒಂದು ಸರಿ ಇದನ್ನು ಹೀಗೆ ಓಪನ್ ಮಾಡಿಬಿಟ್ಟು ನೀವು ಕ್ಲೀನ್ ಮಾಡಿಕೊಂಡು ನಂತರ ನೀವು ಹಾಕ್ಬೋದು. ನೋಡಿ, ಈ ರೀತಿ ಮೇಲ್ಗಡೆ ಇದನ್ನು ಓಪನ್ ಮಾಡಿಬಿಟ್ಟು ನೀವು ಸೋಪ್ ಪುಡಿನ ಅಥವಾ ಲಿಕ್ವಿಡನ್ನು ನೀವು ಯಾವುದನ್ನು ಬಳಸ್ತೀರೋ ಅದನ್ನು ನೀವು ಹಾಕಿಬಿಟ್ಟು ಬಟ್ಟೆನ ವಾಶ್ ಮಾಡ್ಕೋಬೇಕು. ಬಟ್ ವಾಶ್ ಮಾಡೋಕ್ಕೂ ಮುಂಚೆ ಈ ಟಿಪ್ಸ್ಗಳನ್ನು ಮಾತ್ರ ನೀವು ಅನುಸರಿಸಲೇಬೇಕು. ಆವಾಗ ನಿಮ್ಮ ಬಟ್ಟೆ ಕ್ಲೀನಾಗಿ ಆಗುತ್ತೆ. ಬಟ್ಟೆ ಕ್ಲೀನ್ ಆಗಲಿಕ್ಕೆ ಏನೇನು ಟಿಪ್ಸ್ ಅಂತ ಹೇಳಿ ನಾನು ತಿಳಿಸ್ಕೊಟ್ಟಿರೋದು ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ ಅನ್ಕೋತೀನಿ. ಆದರೂ ಕೂಡ ಒಂದೇ ನಿಮಿಷದಲ್ಲಿ ಫಟಾಫಟ್ ಅಂತ ಹೇಳಿ ಈಗೆಲ್ಲ ತಿಳಿಸಿರುವಂತಹ ಟಿಪ್ಸ್ಗಳನ್ನು ಫಟಾಫಟ್ ಅಂತ ಹೇಳ್ತೀನಿ, ನೋಡಿ ತಿಳ್ಕೊಳ್ಳಿ. ಬಟ್ಟೆಗಳನ್ನು ಡ್ರಮ್ ಒಳಗಡೆ ಅರ್ಧಕ್ಕಿಂತ ಜಾಸ್ತಿ ಹಾಕಬಾರ್ದು, ಮುಕ್ಕಾಲು ಭಾಗ ಆದರೂ ಓಕೆ, ಬಟ್ ಫುಲ್ ಹಾಕಬಾರ್ದು. ಫುಲ್ ಹಾಕಿದರೆ ರೊಟೇಟ್ ಆಗಲಿಕ್ಕೆ ಜಾಗ ಆಗೋದಿಲ್ಲ, ಸೊ ಅದರಿಂದ ಬಟ್ಟೆ ಕ್ಲೀನ್ ಆಗೋದಿಲ್ಲ. ನಂತರ ಈ ರಬ್ಬರ್ ಇದೆಯಲ್ಲ, ಈ ರಬ್ಬರ್ನ ಬೆಲ್ಟ್ ಇದೆಯಲ್ಲ, ಇದನ್ನು ಒಂದು ಡ್ರೈ ಕ್ಲಾತಲ್ಲಿ ನೀವು ಪೂರ್ತಿಯಾಗಿ ಒರೆಸ್ಕೊಳ್ಬೇಕಾಗುತ್ತೆ. ನಂತರ ಈ ಡೋರು ಅರ್ಧ ಗಂಟೆ ಓಪನ್ ಆಗಿ ಇಡಬೇಕು. ನೀವೇನು ಬಟ್ಟೆನ ವಾಶ್ ಆದ ಮೇಲೆ ಅದೆಲ್ಲ ಬಟ್ಟೆನ ಹೊರಗೆ ತೆಗೆದ ಮೇಲೆ ನೀವು ಅರ್ಧ ಗಂಟೆಯಿಂದ 1 ಅವರು ಇದನ್ನು ಓಪನ್ ಮಾಡಿ ಇಡಬೇಕು. ಇದರಿಂದ ಒಳಗಡೆ ಇರುವಂತಹ ಮಾಯಿಶ್ಚರ್ ಎಲ್ಲ ಹೋಗುತ್ತೆ. ನಂತರ ಮೇಲ್ಗಡೆ ಸೋಪ್ ಪೌಡರ್ನ ಟ್ರೇನ ತೆಗೆದುಬಿಟ್ಟು ಅದನ್ನು ವಾಶ್ ಮಾಡಿ ನಂತರ ನೀವು ಫಿಕ್ಸ್ ಮಾಡಿ. ಇದರಿಂದ ನಿಮ್ಮ ಬಟ್ಟೆಗಳು ಯಾವಾಗಲೂ ಕೂಡ ಕ್ಲೀನಾಗೇ ಇರುತ್ತೆ. ದುಬಾರಿ ಬೆಲೆಯ ವಾಷಿಂಗ್ ಮಿಷಿನ್ ತೊಗೊಂಡಿರ್ತೀವಿ ಅಂದಮೇಲೆ ಆ ವಾಷಿಂಗ್ ಮಿಷಿನನ್ನು ಬಾಳಿಕೆ ಮಾಡೋದನ್ನು ನಾವು ಕಲ್ತ್ಕೊಂಡಿರಬೇಕು. ಹಾಗೆ ಬಟ್ಟೆನ ಹೇಗೆ ಕ್ಲೀನಾಗಿ ವಾಶ್ ಮಾಡಬೇಕು, ನಾವು ಬಟ್ಟೆ ಕ್ಲೀನಾಗಲು ಏನೇನು ಟಿಪ್ಸ್ಗಳು ಇರ್ತವೆ ಅನ್ನೋದನ್ನು ಕೂಡ ತಿಳ್ಕೊಂಡಿರಬೇಕು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.